A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
31-7-2025ರಂದು ನಡೆದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಿಂದಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಮತ್ತು 31-7-2025ರಂದು ನಿವೃತ್ತರಾದ ಶ್ರೀ ಕೆ ವಿ ಸರಸಂಬಿರವರ ಸಮಾರಂಭ ನಿಮಿತ್ತ ಶ್ರೀ ಅಲ್ಮೇಲ್ ವಿರಕ್ತ ಮಠದ ಶ್ರೀಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿದ್ದರು. ಅಧ್ಯಕ್ಷರಾಗಿ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಎನ್ ಎಸ್ ತೆಗ್ಗಳಿ ರವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ ಶ್ರೀ ರವಿಕುಮಾರ್ ಅರಳಿರವರು ವಹಿಸಿಕೊಂಡಿದ್ದರು. ಎಲ್ಲಾ ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಯು ಎಂ ಆಲ್ಕೂರ್ರವರು ಅತಿಥಿ ಸ್ಥಾನವನ್ನ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಶ್ರೀಮತಿ ಸಕೀನಾ ಪಾಟೀಲ್, ಕನ್ನಡ ಉಪನ್ಯಾಸಕಿಯರು ಮಾತನಾಡಿದರು. ಹಾಗೆಯೇ ಸರಸಂಬಿರವರ ಕಾರ್ಯಕ್ಷಮತೆಯ ಕುರಿತು ಶ್ರೀ ಆರ್ ಡಿ ಬಿರಾದಾರ್ ಉಪನ್ಯಾಸಕರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮ ನಿರೂಪಣೆಯನ್ನ ಶ್ರೀ ಡಿಎಸ್ ಹಡಪದ್ರವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಶ್ರೀಮತಿ ಎಸ್ ಎ ಪಾಟೀಲ್ ರವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಅನೇಕ ಕಾಯಂ ಹಾಗೂ ಅತಿಥಿ ಉಪನ್ಯಾಸಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು.
ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗ್ಯಾರ್ರಿ. ಯಾಕ ಜಗತ್ತೊಳಗ ನಾಲ್ಕು ಲಕ್ಷಣ ಬಹಳ ಇಂಪಾರ್ಟೆಂಟ್ ಅದ. ಅಶ್ವಶ್ಚ ವೇಗೋ ಭೂಷಣ, ಮಂತಂ ಸ್ವಾಯುಧ ಗಜಭೂಷಣ, ಚಾತುರ್ಯಂ ಭೂಷಣಂ ನಾರಿ, ಉದ್ಯೋಗಂ ನರಭೂಷಣ. ಅಶ್ವಶ್ಚ ವೇಗೋ ಭೂಷಣ ಅಂದ್ರ ಕುದುರೆ ಓಟ ಓಡ್ರಿ. ಕುದುರೆ ನೋಡ್ಲಕ್ಕ ಓಡ್ತಂದ್ರ ಅದು ನೋಡ್ ಚೆನ್ನಾಗ್ ಕಾಣ್ತಾವ. ನಡ್ದಾಡ್ತಂದ್ರ because of die. ಮಂತಂ ಸ್ವಾಯುಧ ಗಜಭೂಷಣ ಅಂದ್ರ ಮದ ಗಜ ಚಂದ ಕಾಣ್ತಾವ. ಚಾತುರ್ಯಂ ಭೂಷಣಂ ನಾರಿ ಅಂದ್ರ ಮನೆಯಲ್ಲಿ ಚತುರ್ ಹೆಣ್ಮಕ್ಳು ಬೇಕ್ರಿ. ಯಾಕಂದ್ರ ಮನೆ ಅಂಗಡಿ ಸ್ವಚ್ಛ ಇರ್ಬೇಕು ಮತ್ತು ಮನೆ ಶಾಂತ ಇರ್ಬೇಕಂದ್ರ ಹೆಣ್ಮಕ್ಳು ಚತುರ್ ಇರ್ಬೇಕು. ಉದ್ಯೋಗ ನರಭೂಷಣ. ಗಂಡಸಿದ್ದವ್ರು ನಾವು ಸುಮ್ ಕೂತ್ರ ಉದ್ಯೋಗ ಅಲ್ಲ, ನಾವು ಟಿಲ್ ಡೆತ್ ವರೆಗೆ ದುಡಿತಾನೆ ಇರ್ಬೇಕ್ರಿ, ವರ್ಕ್ ಮಾಡ್ತಾನೆ ಇರ್ಬೇಕು. ಅದಕ್ಕಾಗಿ ನಾವು ಸರಸಂಬಿ ಸರ್ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಅವ್ರು ರಿಟೈರ್ಡ್ ಆದ್ರೆ ಬದುಕು ಆದಾಗ ಅಂತಲ್ಲ, ಅವ್ರು ಟ್ಯೂಷನ್ಸ್ ಕ್ಲಾಸ್ ಮಾಡ್ಲಿ ಮತ್ತು ವಿದ್ಯಾರ್ಥಿಗಳಿಗೆ ಅವ್ರಿಗೆ ಮಾರ್ಗದರ್ಶನ ಮಾಡೋ ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಜಗತ್ತೇನಂದ್ರೆ ನಮ್ಮ ಪ್ರಥಮ ದರ್ಜೆ ಕಾಲೇಜ್ ಸರ್ ಹೇಳಿದ್ರು, ಅನ್ನದಾನಂ ಮಹಾನ್ ದಾನಂ, ವಿದ್ಯಾದಾನಂ ಅತಿ ಪರಂ ದಾನಂ, ಅನ್ನೇನ ಕ್ಷಣಿಕ ತೃಪ್ತಿ, ವಿದ್ಯಾದಾನಂ ಚ ಪರಂ ಜೀವ ಅಂತ ಹೇಳಿ. ಅನ್ನದಾನ ಅಂದ್ರೆ ದೊಡ್ಡ ದಾನ, ಅದಕ್ಕೆ ದೊಡ್ಡ ದಾನ ಅಂದ್ರೆ ವಿದ್ಯಾದಾನದ. ವಿದ್ಯಾದಾನ ಕೊಟ್ರೆ ಅಂದ್ರೆ ಅದು ಕ್ಷಣಿಕ ಅಂದ್ರೆ ಅದು ಜೀವನ ಇರುತ್ತದೆ ಅದ. ಅದೇ ತರ ಅಂದ್ರೆ ನಮ್ಮ ಸರಸಂಬಿ ಸರ್ ಅವ್ರಿಗೆ ನಾನು ಮತ್ತೆ ಒಂದು ಬೆಸ್ಟ್ ಆಫ್ ಲಕ್ ಹೇಳ್ತಾ ಇದೀನಿ. ಈಗ ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಅದ, ಅವ್ರು ಸಾಕಷ್ಟು ಹೊಲ ಅದಾವ ಮತ್ತು ಹೊಸ ವಿದ್ಯಾರ್ಥಿಗಳಿಗೆ ಅವ್ರು ಮಾರ್ಗದರ್ಶನ ಕೊಡ್ಲಿ ಅಂತ ಹೇಳ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಅವರಲ್ಲಿ ಕೊಡಮಟ್ಟು ಇಂದಿನ ಈ ಒಂದು ಸಂಕೀರ್ಣ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಆಲ್ಮೇಲ್ ವಿರಕ್ತ ಮಠದ ಪೂಜ್ಯರಿಗೆ ಭಕ್ತಿಯಿಂದ ನಮನಗಳನ್ನು ಸಲ್ಲಿಸುತ್ತಾ, ಇಂದಿನ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಾಚಾರ್ಯರಾಗಿರ್ತಕ್ಕಂಥ ತೆಗೇಳಿ ಸರ್ ಅವರೇ, ಸಮಾರಂಭದ ಉಪನ್ಯಾಸಕರಾಗಿ ಆಗಮಿಸತಕ್ಕಂಥ ಆತ್ಮೀಯರಾದ ರವಿಕುಮಾರ್ ಅಳಿ ಸರ್ ಅವರೇ, ವೇದಿಕೆ ಮೇಲೆ ಇನ್ನವರ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಈ ಪಠ್ಯೇತರ ಚಟುವಟಿಕೆಗಳ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಹೋದರಿ ಸಮಾನರಾಗಿರ್ತಕ್ಕಂಥ ಪಾಟೀಲ್ ಮೇಡಮ್ ಅವರೇ, ಇನ್ನ ನನ್ನ ಎಲ್ಲ ಉಪನ್ಯಾಸಕ ಬಳಗವೇ, ನಮ್ಮ ಪದವಿ ಪೂರ್ವ ಕಾಲೇಜು ಮತ್ತು ನಮ್ಮ ಆದರ್ಶ ಮಹಾವಿದ್ಯಾಲಯದ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಬಂಧು ಭಗಿನಿಯರೇ, ಇಂದು ಸ್ವಾಗತಗೊಳ್ತಕ್ಕಂಥ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳೇ, ಸ್ವಾಗತವನ್ನು ಬಯಸ್ತಕ್ಕಂಥ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮದಲ್ಲಿ ನನ್ನ ಪರಿವಾರವು ಕೂಡ ಭಾಗಿಯಾಗಿದೆ. ಅವರು ಎಲ್ಲರೂ ಇಲ್ಲಿ ಉಪಸ್ಥಿತರಿದ್ದಾರೆ. ಇಲ್ಲಿಯವರೆಗೆ ಈ ನಡೆದಂತ ಕೆಲವೊಂದು ವಿಶೇಷ ಘಟನೆಗಳನ್ನ ನೆನೆಸ್ಕೊಂಡ್ರೆ ನಿಜವಾಗಿ ನಾನು ಇದಕ್ಕೆಲ್ಲ ಅರ್ಹನೇ ಅದನ್ನೇ ಇಲ್ಲ ಅಂತಕ್ಕಂಥದ್ದು ಒಂದು ಸ್ವಲ್ಪ ನನಗೇನೋ ಬಹಳ ಅತಿಶಯ ಅನಿಸ್ತು ನನಗೆ ಸ್ವಲ್ಪ. ನಿಮ್ಮ ಪ್ರೀತಿ, ಬಹಳಷ್ಟು ವಿದ್ಯಾರ್ಥಿಗಳು ತಮ್ಮ ಮಾತುಗಳಲ್ಲಿ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ್ರು. ಪಾಟೀಲ್ ಮೇಡಮ್ ಅವರು ವಿಶೇಷವಾಗಿ ಯಾವಾಗಲೂ ನಾನು ಏನ್ ಬಂದೆ 2011ರಿಂದ ಇಲ್ಲಿವರೆಗೆ ನಾನು ಮಗಳಂತ ತಿಳ್ಕೊಳ್ಳಿ, ನನ್ನ ಮಗಳ ಸಮಾನ. ಇನ್ನ ಈ ಒಂದು ಸಮಾರಂಭ ಬಹಳ ಸಂಕೀರ್ಣವಾದಂತಹ ಸಮಾರಂಭ. ಮೂರು ಕಾರ್ಯಕ್ರಮಗಳು ನಡೆದವು ಜಂಟಿಯಾಗಿ. ಮೊದಲನೇದು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಒಂದು ಸ್ವಾಗತ ಸಮಾರಂಭ ಏನಿದೆ, ಈ ಸಮಾರಂಭದ ಬಗ್ಗೆ ಒಂದು ಎರಡೆರಡು ಮಾತುಗಳನ್ನು ಹೇಳಿ ಮುಗಿಸಿ, ಸಮಯ ಬಹಳ ಆಗ್ಯದ, ಪೂಜೆಯನ್ನು ಮಾತಾಡೋರಿದ್ದಾರೆ, ಸಮಯವನ್ನು ಬಹಳ ತಗೊಳ್ಳೋದಿಲ್ಲ ನಾನು. ಈ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನ ಸ್ವಾಗತ ಮಾಡುವಂತ ಉದ್ದೇಶ ಏನಂದ್ರ, ನಮ್ಮ ಕಾಲೇಜಿನ ಪರಿಚಯವನ್ನು ಮಾಡಿಕೊಡೋದು, ಇಲ್ಲಿ ನೀವು ಮುಂದಿನ ಜೀವನವನ್ನ ಅಥವಾ ಮುಂದಿನ ಒಂದು ವಿದ್ಯಾಭ್ಯಾಸವನ್ನ ಹೆಂಗ್ ಮಾಡಬೇಕು ಅನ್ನೋದ್ರ ಪರಿಚಯ ಮಾಡಿಕೊಡೋದು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಕರ್ತವ್ಯ ಆಗಿರ್ತದ. ನೀವೆಲ್ಲರೂ ಒಳ್ಳೆಯ ಅಭ್ಯಾಸ ಮಾಡಿ ಅಂಕಗಳನ್ನ ಗಳಿಸಿ, ಅಷ್ಟೇ ಅಲ್ಲ ಉತ್ತಮ ಮೌಲ್ಯಗಳನ್ನ ಬೆಳೆಸ್ಕೊಳ್ಳುವಂಥದ್ದು ಬಹಳ ಮುಖ್ಯ ಅದ.
2 ವರ್ಷ ಇಲ್ಲಿ ಬಹಳ ಕಡಿಮೆ ಅವಧಿ. ಹೈಸ್ಕೂಲ್ನಲ್ಲಿ 3 ವರ್ಷ ಸಿಗ್ತದ, ಡಿಗ್ರಿ ಕಾಲೇಜ್ನಲ್ಲಿ 3 ವರ್ಷ ದೀರ್ಘ ಅವಧಿ ಸಿಗ್ತದ. ಬಟ್ ಇಲ್ಲಿ ಬಂದಿರಿ ಅನ್ನೋಟ್ಟಿಗೆ ಪ್ರಥಮ PUC ಸ್ವಾಗತಗೊಳ್ತೀರಿ, ದ್ವಿತೀಯ PUC ಬೀಳ್ಕೊಂತೀರಿ. ಶಾರ್ಟ್ ಟರ್ಮ್ ಇದು. ಈ ಅವಧಿ ಸ್ವಲ್ಪ ಬಹಳ ಡೇಂಜರಸ್ ಅವಧಿ ನಾನು ಕಂಡುಕೊಂಡಂಗ. ವಿದ್ಯಾರ್ಥಿಗಳು ಬಹಳಷ್ಟು ಒಂದ ತಮ್ಮ ಒಂದು ಏನಂತೀರಿ ಏಜ್, ಡೇಂಜರಸ್ ಏಜ್ ಅಂತ ಹೇಳ್ಬಿಟ್ನಲ್ಲ, ತಮ್ಮ ನೈತಿಕತೆಯನ್ನು ಬೆಳೆಸ್ಕೊಳ್ಳುವಂತ ಒಂದು ಅವಧಿ ಇಲ್ಲೇ ಇದೆ. ನೀವು ಉತ್ತಮ ಅಂಕಗಳನ್ನು ಪಡೆದ್ರೆ ಸಾಲಿಲ್ಲ, ಅದರ ಜೊತೆಗೆ ನೀವು ಉತ್ತಮ ಮೌಲ್ಯಗಳನ್ನು ಪಡ್ಕೊಂಡು ನಾಳೆ ಸಮಾಜದಲ್ಲಿ ಸತ್ ಪ್ರಜೆಗಳಾಗಿ ಬದುಕಿ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದ್ರಲ್ಲಿ ಕೂಡ ನಿಮ್ಮ ಪಾತ್ರ ಬಹಳ ಮುಖ್ಯ ಅದ. ಇನ್ನು ಅಷ್ಟು ನಾನು ಬಹಳ ಜಾಸ್ತಿ ಮಾತಾಡೋದಿಲ್ಲ. ಎಲ್ಲಾ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ, ನಿಮ್ಮ ಬಹಳ ಬಂಗಾರ ಆಗ್ಲಿ ಅಂತ ಹರಿಸ್ತಾ ಇದ್ದೆ. ಇನ್ನು ಎರಡನೇ ಒಂದು ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಉದ್ಘಾಟನೆ. ಕೇವಲ ಇಲ್ಲಿ ಕಾಲೇಜಿನಲ್ಲಿ ಕರಿಕ್ಯುಲಮ್ ಅಭ್ಯಾಸ ಮಾಡಿದ್ರೆ ಆಗ್ಲಿಲ್ಲ, ಅದರ ಜೊತೆ ಜೊತೆಗೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್, ಪಠ್ಯೇತರ ಚಟುವಟಿಕೆ ಕೂಡ ಬೇಕಾಗ್ತವ. ಒಬ್ಬ ವಿದ್ಯಾರ್ಥಿಯ ಸರ್ವಾಂಗೀಣ ಓವರ್ ಆಲ್ ಡೆವಲಪ್ಮೆಂಟ್ ಏನು ಕರಿತೀವಲ್ಲ, ಅದಾಗಬೇಕಾದ್ರೆ ಓದಿನ ಜೊತೆಗೆ ಉಳಿದ ಚಟುವಟಿಕೆಗಳು ಕೂಡ ಅತ್ಯಮೂಲ್ಯವಾಗಿದಾವ. ಅದರ ಉದ್ಘಾಟನೆ ಕೂಡ ಇವತ್ತು ನೆರವೇರಿದ. ಕಾಲೇಜಿನಲ್ಲಿ ಹಲವಾರು ಸ್ಪೋರ್ಟ್ಸ್ಗಳು ಇರ್ತಾವ, ಗಾಯನ ಸ್ಪರ್ಧೆ, ರಸಪ್ರಶ್ನೆ, ಪ್ರಬಂಧ ಸ್ಪರ್ಧೆ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ರಿ, ನಿಮ್ಮ ಒಂದು ಪ್ರತಿಭೆಯನ್ನ ತೋರಿಸ್ರಿ. ಇದರಿಂದ ನಿಮ್ಮ ಸರ್ವಾಂಗೀಣ ಪ್ರಗತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೀನಿ. ಇನ್ನು ವಿಶೇಷವಾಗಿ ಮೂರನೇ ಕೆಲಸ ನನ್ನನ್ನು ಸನ್ಮಾನ ಮಾಡಿರ್ತಕ್ಕಂಥದ್ದು, ಎಲ್ಲ ವಿದ್ಯಾರ್ಥಿಗಳು, ಉಪನ್ಯಾಸಕರು, ನನ್ನ ವಿಜ್ಞಾನ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಕಲಾ ವಿದ್ಯಾರ್ಥಿಗಳು ಕೂಡ ನನ್ನ ಮೇಲೆ ಬಹಳಷ್ಟು ಅಭಿಮಾನವನ್ನು ಇಟ್ಟು ತಮ್ಮ ಪ್ರೀತಿಯನ್ನು ತೋರಿಸಿದ್ರು. ತಮಗೆಲ್ಲರಿಗೂ ದೊಡ್ಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೆ. ಇನ್ನ ಸ್ವಲ್ಪ ನಾನು ನಡೆದು ಬಂದ ದಾರಿ, ಮೊದಲನೇದಾಗಿ 2011 ಮೇ 17ನೇ ತಾರೀಕಿಗೆ ಇದೀಗ ಅದನ್ನೆಲ್ಲ ಸವಿಸ್ತರವಾಗಿ ನಮ್ಮ ಆಡಿ ಬ್ರದರ್ಸ್ ಹೇಳಿದ್ರು. ನಾನು ಸಾಮಾನ್ಯ ಬಸವನ ಬಾಗೇವಾಡಿ ಸಿಂದಗಿಯಲ್ಲಿ ಒಂದು 7-8 ವರ್ಷ, ಬಸವನ ಬಾಗೇವಾಡಿಯಲ್ಲಿ 13 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದೆ. ತದನಂತರ 2011 ನನಗೆ PU ಕಾಲೇಜ್ಗೆ ಪ್ರಮೋಷನ್ ಬಂತು, ಕೌನ್ಸಿಲಿಂಗ್ ಬೆಂಗಳೂರಿಗೆ ಹೋಗಿದ್ದೆ. ಅವಾಗ ಅಷ್ಟರಲ್ಲೇ ಆಡಿ ಬ್ರದರ್ ಅವರು ಬಂದ ಗೊಳಸಾರ್ ಕಾಲೇಜಿಗೆ ಹಾಜರಾಗಿದ್ರು. ನನ್ನ ಮುಂದಿರ್ತಕ್ಕಂಥ ಸರದಿ ಒಳಗಿದ್ದಂಥವರೆಲ್ಲ ಬೇರೆ ಬೇರೆ ತಾಲೂಕಿನ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡ್ರು. ಕೊನೆಯದಾಗಿ ನನಗ ಇಂಡಿ ಉಳಿತು.
ಇಂಡಿ ಕಾಲೇಜ್ ಉಳಿದ ಕೂಡಲೇ ಎಲ್ಲಾರು ನನಗ ಹೆದರಿಕೆ ಬಂತು, ತಗೊಳ್ಳೋ ಏನ್ ಬಿಡ್ಲೋ, ಸುಮ್ಮನೆ ವಾಪಸ್ ಹೋಗ್ಬಿಡು ಚಲೋ, ಇಂಡಿ ತಾಲೂಕು ಬೇಡ ಅಂದಂಗ ಅನಿಸ್ತು ನನಗ. ಯಾವ್ದಕ್ಕೂ ಒಂದ್ ಮಾತ ಆಡಿ ಬರೋ ಸರಿ ಫೋನ್ ಹಚ್ಚಿ ಕೇಳಿದ್ರಾಯ್ತು ಅಂತೇಳಿ ಫೋನ್ ಹಚ್ಚಿದೆ. ಏ ಬರ್ರಿ ಸರ, ನಾ ಅದೀನಿ, ನೀವೇನ್ ಹೆದರ್ಬೇಡ್ರಿ, ಬರ್ರಿ ಇಲ್ಲಿ ನಾ ಅದೀನಿ ಅಂತಂದ್ರು. ಗಟ್ಟಿ ಜೀವ ಮಾಡಿ ಕೌನ್ಸಿಲಿಂಗ್ದಾಗ ಆಡಿಸ್ಕೊಂಡೆ. ಮೇ 17ನೇ ತಾರೀಕಿಗೆ ಇಲ್ಲಿ ಹಾಜರಾಗ್ಲಕ್ ಬಂದೆ.